ವಿದ್ಯಾರ್ಥಿಗಳೇ, 10ನೇ ತರಗತಿಯ ಅಧ್ಯಾಯ 15 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳಲ್ಲಿ ಅಭ್ಯಾಸ 15.3ರಲ್ಲಿ ಪ್ರಶ್ನೆ 5ನ್ನು ನೋಡೋಣ. ಒಂದು ಪಾತ್ರೆಯು ನೇರ ವೃತ್ತಪಾದ ಸಿಲಿಂಡರಿನ ಆಕಾರದಲ್ಲಿದೆ ಅಂತ ಕೊಟ್ಟಿದ್ದಾನೆ. ಒಂದು ಪಾತ್ರೆಯು ನೇರ ವೃತ್ತಪಾದ ಸಿಲಿಂಡರಿನ ಆಕಾರದಲ್ಲಿದೆ. ಇಲ್ಲಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಅದರ ವ್ಯಾಸ 12 ಸೆಂಟಿಮೀಟರ್. ಎಷ್ಟಿರ್ತಕ್ಕಂಥದ್ದು? ಅದರ ವ್ಯಾಸ 12 ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಇಲ್ಲಿದ್ದ ಇಲ್ಲಿಗಿರ್ತಕ್ಕಂಥ ವ್ಯಾಸವನ್ನು ನೀವು ತಗೊಂಡ್ರೆ 12 ಸೆಂಟಿಮೀಟರ್ ವ್ಯಾಸ ಇದೆ. ಇದು ಒಂದು ರೀತಿಯಾಗಿರ್ತಕ್ಕಂಥದ್ದು. ಅದಾದಮೇಲೆ ನೆಕ್ಸ್ಟು ಅದರ ಎತ್ತರ ಇರ್ತಕ್ಕಂಥದ್ದು ಎಷ್ಟಿದೆ? 15 ಸೆಂಟಿಮೀಟರ್ ಇದೆ. ಎತ್ತರ ಇರ್ತಕ್ಕಂಥದ್ದು 15 ಸೆಂಟಿಮೀಟರ್ ಇದೆ. ಅದರ ತುಂಬ ಐಸ್ ಕ್ರೀಮ್ ಇದೆ. ಇದರ ತುಂಬ ಸಿಲಿಂಡರ್ನ ತುಂಬ ಇರ್ತಕ್ಕಂಥದ್ದು ಐಸ್ ಕ್ರೀಮ್ ಇದೆ. ಈ ಐಸ್ ಕ್ರೀಮನ್ನು 12 ಸೆಂಟಿಮೀಟರ್ ಎತ್ತರ, ಇಲ್ಲಿ ನಾನು ಒಂದು ಸಿಲಿಂಡರ್ನ ಬರ್ಕೊಂಡಿದ್ದೀನಿ. 12 ಸೆಂಟಿಮೀಟರ್ ಎತ್ತರ, 6 ಸೆಂಟಿಮೀಟರ್ ವ್ಯಾಸವಿರುವ ಶಂಕುವಿನಲ್ಲಿ ಅದರ ಮೇಲೆ ಒಂದು ಅರ್ಧ ಗೋಳವಿರುವಂತೆ, ಅದರ ಮೇಲೆ ಅರ್ಧ ಗೋಳವಿರುವಂತೆ ತುಂಬಬೇಕಾಗಿದೆ. ಈ ಐಸ್ ಕ್ರೀಮ್ಗಳನ್ನು ಎಷ್ಟು ಶಂಕುಗಳಲ್ಲಿ ತುಂಬಬಹುದು ಅಂತ ಕೇಳಿದ್ದಾನೆ. ಶಂಕುಗಳ ಸಂಖ್ಯೆಯನ್ನು ನಾವಿಲ್ಲಿ ಕಂಡುಹಿಡಿಬೇಕು. ಇಲ್ಲಿ ನಮಗೆ ಟೋಟಲ್ ಆಗಿ ಒಂದು ಸಿಲಿಂಡರ್ ಇದೆ. ಈ ಸಿಲಿಂಡರ್ ತುಂಬ ಐಸ್ ಕ್ರೀಮ್ ಇದೆ. ಈ ಐಸ್ ಕ್ರೀಮನ್ನು ನಾವೇನು ಮಾಡಬೇಕು? ಶಂಕುವಿನ ರೀತಿಯಲ್ಲಿರ್ತಕ್ಕಂಥ ಆಕಾರದಲ್ಲಿರ್ತಕ್ಕಂಥ ಈ ಘನಾಕೃತಿಯಲ್ಲಿ ತುಂಬ್ತಾ ಹೋಗಬೇಕು. ಈ ಐಸ್ ಕ್ರೀಮನ್ನು ತುಂಬಬೇಕಾದ್ರೆ ನೀವು ಶಂಕುವಿನ ಕೋನ್ ಐಸ್ ಕ್ರೀಮ್ ಅಂತ ಕರಿತೀವಿ. ಕೋನ್ ಐಸ್ ಕ್ರೀಮ್ನಲ್ಲಿ ತುಂಬಿ ಆದಮೇಲೆ ಮೇಲ್ಗಡೆ ಇರ್ತಕ್ಕಂಥದ್ದು ಏನಾಗುತ್ತೆ? ಅರ್ಧ ಗೋಳಾಕೃತಿಯಲ್ಲಿ ಸಿಗುತ್ತೆ. ಇಂಥವು ಎಷ್ಟು ಐಸ್ ಕ್ರೀಮು ಶಂಕುವಿನಲ್ಲಿ ತುಂಬೋದಕ್ಕೆ ಸಾಧ್ಯತೆ ಇದೆ ಅಂತಂದೇಳಿ ಕೇಳಿದ್ದಾನೆ. ಅದರಲ್ಲಿ ನಮಗೆ ಘನಫಲ ಇನ್ನೇನು? ಐಸ್ ಕ್ರೀಮಿನ ಶಂಕುವಿನ ಘನಫಲ ಮತ್ತು ಸಿಲಿಂಡರ್ನ ಘನಫಲಕ್ಕೆ ಈಕ್ವಲ್ ಆಗುತ್ತೆ. ಆದರೆ ಎಷ್ಟು ಶಂಕುಗಳಲ್ಲಿ ತುಂಬಿದೆ ಅಂತಕ್ಕಂಥದ್ದನ್ನು ತೋರಿಸ್ಬೇಕಾಗತ್ತೆ. ಇದರಲ್ಲಿರ್ತಕ್ಕಂಥದ್ದನ್ನು ಒಂದೊಂದನ್ನೇ ಕೂಡ ತಗೊಳ್ಳೋಣ. ಫಸ್ಟು ಸಿಲಿಂಡರ್ನ ಘನಫಲ, ಅದರ ಜೊತೆಗೆ ಶಂಕುವಿನ ಘನಫಲ ಇಂಟು ಎನ್. ಎನ್ ಯಾಕಂತಂದೇಳಿ ನಾವು ಎಷ್ಟು ಶಂಕು ಅಂತಂದೇಳಿ ಗೊತ್ತಿಲ್ಲ ನಮಗೆ, ಅದರಿಂದ ಶಂಕುವನ್ನು ತಗೊಳ್ತಾ ಹೋಗೋಣ. ಮೊದಲನೇದಾಗಿ ಸಿಲಿಂಡರಿನಲ್ಲಿರುವ ಐಸ್ ಕ್ರೀಮ್ ಮಾರ್ಪಾಡಾಗಿ ಏನಾಗಿದೆ? ಎನ್ ಶಂಕುವಿನಲ್ಲಿರುವ ಐಸ್ ಕ್ರೀಮ್, ಶಂಕುವಿನಲ್ಲಿರುವ ಐಸ್ ಕ್ರೀಮ್ ಎಷ್ಟು ಶಂಕು ಇದೆ? ಎನ್ ಇಂಟು ಎನ್ ಶಂಕುವಿನಲ್ಲಿ ಈ ಸಿಲಿಂಡರ್ನಲ್ಲಿರ್ತಕ್ಕಂಥ ಐಸ್ ಕ್ರೀಮನ್ನು ತುಂಬಿದ್ದೀವಿ. ಅಲ್ಲಿಗೆ ಸಿಲಿಂಡರಿನ ಕೊಟ್ಟಿರ್ತಕ್ಕಂಥ ಬೆಲೆಗಳನ್ನು ಒಂದೊಂದನ್ನೇ ಬರ್ಕೊಳ್ಳೋಣ. ವ್ಯಾಸ ಕೊಟ್ಟಿದ್ದಾನೆ. ವ್ಯಾಸ is equal to 12 centimetre, ತ್ರಿಜ್ಯ d by 2 is equal to 12 by 2 is equal to 6 centimetre. H ಇದೆ, ಎಚ್ is equal to 15 centimetre ಇದೆ. ಹಾಗೆಯೇ ಸೂತ್ರ, ಘನಫಲ ಸೂತ್ರ ಪೈ ಆರ್ ಸ್ಕ್ವಯರ್ ಎಚ್ ಬೆಲೆಯನ್ನು ಹಾಕೋಣ. ಪೈ ಬೆಲೆ ಹಾಗೆ ಇಟ್ಕೊಳ್ಳೋಣ, ಕ್ಯಾನ್ಸಲ್ ಮಾಡೋಕ್ಕೆ ಬರುತ್ತೆ. ಆರ್ ಸ್ಕ್ವಯರ್ ಅಂತಂದು ಹೇಳಿದರೆ 6 whole square into H 15 is equal to 5 into 6 into 6 into 15 is equal to ಆರಾರ್ಲೆ 36 into 15 is equal to 15 ಆರ್ಲೆ 90, 9 ದಶಕ, 15 ಮೂರಲೆ 45, 45 9 ಅಂದರೆ 54, 540 ಪೈ ಸೆಂಟಿಮೀಟರ್ ಕ್ಯೂಬ್. ಇದು ಸಿಲಿಂಡರ್ನಲ್ಲಿರ್ತಕ್ಕಂಥ ಐಸ್ ಕ್ರೀಮಿನ ಘನಫಲ. ನೆಕ್ಸ್ಟ್ ಶಂಕು ತಗೊಳ್ಳೋಣ. ಶಂಕು ತಗೊಂಡ್ರೆ ವ್ಯಾಸ is equal to 6 centimetre ಇದೆ. ಹಾಗೆಯೇ ಆರ್ ಬೆಲೆ is equal to 6 by 2 is equal to 3 centimetre. ಅಂದರೆ ಇಲ್ಲಿ 3 ಸೆಂಟಿಮೀಟರ್ ಅಂತಕ್ಕಂಥದ್ದು ಶಂಕುವಿಗೂ ಬರುತ್ತೆ, ಅರ್ಧ ಗೋಳನೂ ಬರುತ್ತೆ. ಯಾಕೆಂದರೆ ನಮ್ಮ ಶಂಕುವಿನಲ್ಲಿ ಎರಡು ಆಕೃತಿಗಳಿದ್ದಾವೆ. ಇದು ನಮಗಿರ್ತಕ್ಕಂಥದ್ರಲ್ಲಿ ಇದಿಷ್ಟು ಕೂಡ ಶಂಕು ಆದರೆ ಇದರ ಮೇಲ್ಭಾಗದಲ್ಲಿರ್ತಕ್ಕಂಥದ್ದು ಅರ್ಧ ಗೋಳ ಇದೆ. ಎರಡರದ್ದು ಘನಫಲವನ್ನು ನಾವು ತಗೋಬೇಕು. ಅರ್ಧ ಗೋಳ ಪ್ಲಸ್ ಶಂಕು ಇವೆರಡರದ್ದು ಕೂಡ ಈಕ್ವಲ್ ಆಗಿರ್ತಕ್ಕಂಥದ್ದನ್ನು ತಗೋಬೇಕಾಗುತ್ತೆ. ಪ್ಲಸ್ ಎರಡೂ ಸೇರಿದರೆ ಅಲ್ಲಿ ಶಂಕುವಿನಲ್ಲಿರ್ತಕ್ಕಂಥ ಐಸ್ ಕ್ರೀಮ್ ಮೇಲ್ಗಡೆದು ಅರ್ಧ ಗೋಳದ ರೀತಿಯಲ್ಲಿ ಐಸ್ ಕ್ರೀಮ್ ಇರ್ತಕ್ಕಂಥದ್ದು. ಅಲ್ಲಿಗೆ ಎಚ್ ಆರ್ ಬೆಲೆ, ಇದು ಶಂಕುವಿನ ತ್ರಿಜ್ಯನೂ ಹೌದು, ಶಂಕುವಿನ ತ್ರಿಜ್ಯ ಮತ್ತು ಅರ್ಧ ಗೋಳವಿನ ತ್ರಿಜ್ಯ ಎರಡೂ ಕೂಡ ಒಂದೇನೆ. ಯಾಕೆ ಅಂತಂದು ಹೇಳಿದರೆ ಅದರ ಮೇಲೆ ಇರೋದ್ರಿಂದ ಐಸ್ ಕ್ರೀಮು ಎರಡು ತ್ರಿಜ್ಯನೂ ಕೂಡ ಒಂದೇ ಆಗಿದೆ. ನೆಕ್ಸ್ಟ್ ಎಚ್ ಬೆಲೆ 12 ಸೆಂಟಿಮೀಟ್ರ್. ಅಲ್ಲಿಗೆ ಶಂಕುವಿನ ಘನಫಲದ ಸೂತ್ರವನ್ನು ತಗೊಂಡ್ರೆ 1/3 pi r square h ಆಯಿತು. 1/3 pi into r square 3 square h ಬೆಲೆ 12 ಇರ್ತಕ್ಕಂಥದ್ದು. ಅಲ್ಲಿಗೆ 1/3 pi into 3 into 3 into 12. ಅಲ್ಲಿಗೆ 3 3 ಕ್ಯಾನ್ಸಲ್ ಮಾಡಿಬಿಡೋಣ. ಉಳಿತಕ್ಕಂಥದ್ದು 12 ಮೂರಲೆ 36 ಪೈ ಸೆಂಟಿಮೀಟರ್ ಕ್ಯೂಬ್. ಇದು ಶಂಕುವಿಂದ ಆಯಿತು. ನೆಕ್ಸ್ಟು ಅರ್ಧ ಗೋಳ ತಗೊಳ್ಳೋಣ. ಅರ್ಧ ಗೋಳುವಿನ ಘನಫಲ ಅದರ ಆರ್ ಬೆಲೆ ಗೊತ್ತಿದೆ ನಿಮಗೆ. ಆರ್ is equal to ಅದರದ್ದು ಕೂಡ 3 ಸೆಂಟಿಮೀಟರ್ ಇರ್ತಕ್ಕಂಥದ್ದು. ಅಲ್ಲಿಗೆ ಅರ್ಧ ಗೋಳದ ಘನಫಲ is equal to 2/3 pi r cube, 2/3 into pi into 3 cube is equal to 2/3 into pi into 3 into 3 into 3. ಅಲ್ಲಿಗೆ 3 3 ಕ್ಯಾನ್ಸಲ್, ಉಳಿತಕ್ಕಂಥದ್ದು 3 3 9, 9 2 18, 18 ಪೈ ಸೆಂಟಿಮೀಟರ್ ಕ್ಯೂಬ್. ಅಲ್ಲಿಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಏನಾಗುತ್ತೆ? ಶಂಕುವಿನ ರೂಪದಲ್ಲಿರುವ ಐಸ್ ಕ್ರೀಮಿನ ಘನಫಲ is equal to ಯಾವುದು? ಶಂಕುವಿನ ಘನಫಲ ಪ್ಲಸ್ ಅರ್ಧ ಗೋಳದ ಘನಫಲ. ಅಲ್ಲಿಗೆ ಎರಡು ಸೇರಿದರೆ ಎಷ್ಟಾಯಿತು? ಶಂಕುವಿಂದು 36 ಪೈ, ಹಾಗೆಯೇ ಅರ್ಧ ಗೋಳದ್ದು 18 ಪೈ. ಅಲ್ಲಿಗೆ 8 6 14, 1 ದಶಕ 3 1 4 1 5 ಸೆಂಟಿಮೀಟರ್ ಕ್ಯೂಬ್. ಇದು ಫಸ್ಟ್ ಒಂದಿಂದು. ನೆಕ್ಸ್ಟು ನಮಗೆ ಬೇಕಾಗಿರ್ತಕ್ಕಂಥದ್ದು ಘನಫಲ ಅಲ್ಲ, ಎಷ್ಟು ಶಂಕುವಿನಲ್ಲಿ ತುಂಬೋದು ಅಂತಕ್ಕಂಥದ್ದು ಐಸ್ ಕ್ರೀಮು, ಅದನ್ನು ತಗೊಳ್ಳೋಣ. ಅಲ್ಲಿಗೆ ಏನು ಬರುತ್ತೆ ನಮಗೆ? ಸಿಲಿಂಡರಿನಲ್ಲಿರುವ Ice cream plus is equal to N into ಶಂಕುವಿನಲ್ಲಿರುವ ice cream. ಅಲ್ಲಿಗೆ ಸಿಲಿಂಡರ್ನಲ್ಲಿರ್ತಕ್ಕಂಥ ಘನಫಲವನ್ನು ಕಂಡುಹಿಡ್ಕೊಂಡಿದ್ದೀವಿ 540 ಪೈ. ಹಾಗೆಯೇ ಎನ್ ಇಂಟು 54, ನಮಗೆ ಎನ್ ಬೆಲೆ ಬೇಕು. 540 ಪೈ ಡಿವೈಡೆಡ್ ಬೈ ಸಾರಿ 54 ಪೈ, 54 ಪೈ. ಅಲ್ಲಿಗೆ ನಮ್ಮದೇನಾಗುತ್ತೆ? ಪೈ ಬೆಲೆ ಪೈ ಬೆಲೆ ಕ್ಯಾನ್ಸಲ್, 54 ಒಂದಲೇ 54 ಹತ್ತಲೆ. ಅಲ್ಲಿಗೆ ಟೋಟಲ್ ಆಗಿ ಎನ್ is equal to ಎಷ್ಟು ಬೆಲೆ ಬಂದಂಗಾಯಿತು? 10 ಆಯಿತು. ಹಾಗಿದ್ಮೇಲೆ ಎಷ್ಟರಲ್ಲಿ ತುಂಬೋದು? 10 ಶಂಕುಗಳಲ್ಲಿ ಐಸ್ ಕ್ರೀಮನ್ನು ತುಂಬಬಹುದು. ಇದಿಷ್ಟು ಕೂಡ ನಿಮ್ಮದು ಐಸ್ ಎಷ್ಟು ಶಂಕು ಅಂತಕ್ಕಂಥದ್ದಕ್ಕೆ ಈ ತಗೊಂಡಿರ್ತಕ್ಕಂಥದ್ದು. ಇದಿಷ್ಟು ಕೂಡ ನಿಮಗೆ ಚಿತ್ರ ಸಮೇತ ತೋರಿಸಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.